ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಹಬ್ಬಕ್ಕೆ ಅಂತ ಪೂರ್ವ ಸಿದ್ಧತೆ ಅಂದರೆ ತಯಾರಿ ಎಲ್ಲ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈಗ ನಾವೆಲ್ಲ ಮನಿ savings ಮಾಡಿದ್ವಿ ಅಲ್ವಾ? ಎಷ್ಟೊಂದು ಜನ ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಮನಿ ಸೇವಿಂಗ್ಸನ್ನು ಶುರು ಮಾಡಿದ್ದೀರಾ. ಇನ್ನು ಕೆಲವರು ಅಕ್ಷಯ ತೃತೀಯ ದಿನದಿಂದ ಶುರು ಮಾಡಿದ್ದೀರಾ. ಹಾಗೆ ಕೆಲವೊಂದು ದಿನಗಳಲ್ಲಿ ನಾನು ಕೂಡ ಹೇಳಿದ್ದೆ ಇವತ್ತಿಂದ ಮಾಡಿ ಅಂತ, ಅಂಥ ದಿನಗಳಲ್ಲಿ ಶುರು ಮಾಡಿದ್ದೀರಾ. ಯಾರ್ಯಾರು ಎಷ್ಟೆಷ್ಟು ಅಮೌಂಟನ್ನು ಶ savings ಮಾಡಿದ್ದೀರಾ, ಈಗ ಅದನ್ನು ತಿಳ್ಕೊಳ್ಳುವಂಥ ಸಮಯ. ಮೊದಲನೇದಾಗಿ ನಾನಿವಾಗ ಎಷ್ಟು ದುಡ್ಡನ್ನು savings ಮಾಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಅಂದರೆ ಈ ವರ್ಷ ನಂದು ತುಂಬಾ ಕಡಿಮೆ ಅಂತಲೇ ಅನ್ಕೋಬೋದು. ಯಾಕೆ ಅಂತಂದರೆ ನಿಮಗೆ ಗೊತ್ತಿದೆ, ಈ ಮನೆ ಕೆಲಸದಲ್ಲೆಲ್ಲ ಓಡಾಡಿಕೊಂಡು ಜಾಸ್ತಿ ನಾನು savings ಮಾಡೋದಕ್ಕೆ ಆಗಲಿಲ್ಲ ಈ ಸಲ. ನೋಡೋಣ ಎಷ್ಟಿದೆ ಅಂತ. ನಾನು ಇನ್ನೂ ಲೆಕ್ಕ ಹಾಕಿಲ್ಲ, ಇವಾಗ ಲೆಕ್ಕ ಹಾಕ್ತೀನಿ ಎಷ್ಟಾಗಿದೆ ಅಂತ. ಹಾಗೆ ನೀವು ಕೂಡ ನೋಡಿ, ಇವತ್ತು ತುಂಬ ಒಳ್ಳೆ ದಿನನೇ ಗುರು ನೋಡ್ಬೋದು. ನೀವೆಲ್ಲ ಎಷ್ಟೆಷ್ಟು savings ಮಾಡಿದ್ದೀರಾ ಅಂತ ನೋಡಿ ಕಮೆಂಟ್ಸಲ್ಲಿ ತಿಳಿಸಿ. ಅದು ತುಂಬ ಜನಕ್ಕೆ ಮೋಟಿವೇಟ್ ಆಗುತ್ತೆ. ಎಷ್ಟೊಂದು ಜನ ಈಗ ಶುರು ಮಾಡಿದ್ದೀರಾ, ಮತ್ತು ಕಮೆಂಟ್ಸಲ್ಲಿ ನೋಡಬೇಕಾದ್ರೆ ತುಂಬಾ ಖುಷಿಯಾಗುತ್ತೆ, ಎಷ್ಟೆಲ್ಲ ದುಡ್ಡು ಸೇರಿಸಿಟ್ಟಿದ್ದೀರಾ ಅಂತ. ಅದೆಲ್ಲ ಒಳ್ಳೊಳ್ಳೆ ಕೆಲಸಕ್ಕೇ ಯೂಸ್ ಆಗುತ್ತೆ ಅಂದರೆ ತುಂಬ ಖುಷಿಯಾಗುತ್ತೆ. ಹಾಗೆ ಈ ಸಲ ನಾನು ಸೇರಿಸಿರೋ ದುಡ್ಡು ಎಷ್ಟಾಗಿದೆ ಮತ್ತು ಅದರಲ್ಲಿ ಏನು ತೊಗೋತೀನಿ ಪ್ರತಿಯೊಂದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಹಾಗೆ ಹಬ್ಬಕ್ಕೆ ಏನೆಲ್ಲ ತೊಗೋಬೇಕು, ಈಗ ಆಲ್ರೆಡಿ ಇರೋ ಅಂಥವ್ರು ತೊಗೊಳಕ್ಕೆ ಹೋಗಬೇಡಿ, ಇಲ್ಲದೆ ಇರೋರು ಏನೆಲ್ಲ ತೊಗೋಬೇಕು, ಮತ್ತು ಇದೇ ಮೊದಲನೇ ವರ್ಷ ಹಬ್ಬ ಮಾಡಬೇಕು ಅಂತ ಅಂದ್ಕೊಂಡಿರೋರು ಯಾವ್ಯಾವ ವಸ್ತುಗಳನ್ನ ಅತಿ ಮುಖ್ಯವಾಗಿ ತೊಗೋಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಯಾಕಂದರೆ ಸುಮ್ಮನೆ ಸುಮ್ಮನೆ ಅದು ಇದು ಅಂತೆಲ್ಲ ತೊಗೊಂಡು ಖರ್ಚು ಮಾಡೋಕ್ಕೆ ಹೋಗಬೇಡಿ, ಯಾವುದು ಬೇಕೋ ಅದನ್ನು ಮಾತ್ರ ತೊಗೊಳ್ಳಿ. ಮತ್ತು ಈ ವರ್ಷ ಪೂಜೆಗೆ ಎಷ್ಟು ಬೇಕೋ ಏನು ಬೇಕೋ ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದನ್ನು ಮಾತ್ರ ತೊಗೊಳ್ಳಿ. ಅದನ್ನೆಲ್ಲ ಏನೇನು ತೊಗೋಬೇಕು ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ ಈಗ ನಾನು savings ಮಾಡಿರುವಂಥ ದುಡ್ಡು ಎಷ್ಟಿದೆ ಅಂತ ನೋಡೋಣ. ಈ ಸಲ ಅಂತೂ ತುಂಬ ಕಡಿಮೆನೇ ಇದೆ, ಎಷ್ಟಿದೆ ಅಂತ ನನಗೂ ಗೊತ್ತಿಲ್ಲ, ತುಂಬಾ ಕ್ಯೂರಿಯಾಸಿಟಿ ಇದೆ. ನೋಡೋಣ ಎಷ್ಟಿದೆ ಅಂತ. ಇದು ನೂರು ರೂಪಾಯಿ ಮಾತ್ರ ನಾನು ಯಾವಾಗಲೂ ಇದರಲ್ಲೇ ಇಟ್ಟಿರ್ತೀನಿ. ತುಂಬಾ ಕಡಿಮೆ ಇದೆ. ಏನು ಅಬ್ಬಬ್ಬ ಅಂದರೆ ಅಂದಾಜು ಒಂದು ಮೂರು ಸಾವಿರ ರೂಪಾಯಿ ಇದ್ದರೆ ಹೆಚ್ಚು ಅಂತ ಅಂದ್ಕೊಂಡಿದ್ದೀನಿ. ಆದರೂ ನೋಡೋಣ ಎಷ್ಟಿದೆ ಅಂತ.
ಅಯ್ಯೋ, ಇದೊಂದು ನೋಟು ನೋಡೇ ಇಲ್ಲ ನೋಡಿ. ಇದೊಂದು ನೋಟ್ ವೇಸ್ಟ್ ಆಗ್ತಾಯಿದೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನನಗೂ ಗೊತ್ತಿಲ್ಲ ಇದು ಹೇಗಾಗಿದೆ ಅಂತ. ಮೂವತ್ತು, ಮೂರು ಸಾವಿರದ ನೂರ ಐವತ್ತು, ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಇದೆ. ಅಂದರೆ ಇದರಲ್ಲಿ ಒಂದು ಎರಡೂವರೆ ಸಾವಿರ ರೂಪಾಯಿಯಷ್ಟು ಅಮೌಂಟ್ ನಾನು ಎತ್ಕೊಂಡಿದ್ದೆ. ಯಾಕೆಂದರೆ ಗೃಹ ಪ್ರವೇಶದ ಟೈಮಲ್ಲಿ ಸ್ವಲ್ಪ ಇನ್ನೂರು ರೂಪಾಯಿ, ಐವತ್ತು ರೂಪಾಯಿ ಈ ಥರ, ಯಾಕಂದರೆ ಅಲ್ಲೆಲ್ಲ ದಕ್ಷಿಣೆ ಇಡೋದಕ್ಕೆ ಅಂಥದಕ್ಕೆಲ್ಲ ಬೇಕಾಗುತ್ತೆ ಅಂತ ಹೇಳಿ ಇದರಿಂದ ನಾನು ಚೇಂಜ್ ಎಲ್ಲ ಸ್ವಲ್ಪ ತೊಗೊಂಡಿದ್ದೆ. ಒಂದು ಎರಡು ಎರಡೂವರೆ ಸಾವಿರ ರೂಪಾಯಿ ಅಷ್ಟು ತೊಗೊಂಡಿದ್ದೆ. ಅದನ್ನು ಸೇರಿಸಿ ಲೆಕ್ಕ ಹಾಕಿದ್ರೆ ಒಂದು ಐದು ಸಾವಿರ ರೂಪಾಯಿ ಮೇಲೆ ನಾನು ಈ ವರ್ಷ savings ಮಾಡಿದ್ದೀನಿ. ಆದರೆ ಅದನ್ನು ನಾನು ಲೆಕ್ಕ ತೊಗೊಳ್ಳಲ್ಲ. ಇವಾಗ ಏನಿದೆ ನನ್ನ ಕೈಯಲ್ಲಿ ಅದಷ್ಟು ಮಾತ್ರ ನಾನು ಲೆಕ್ಕ ತೊಗೊಳ್ತೀನಿ. ಅಂದರೆ ಈ ವರ್ಷ ಸ್ವಲ್ಪ ಕಡಿಮೆನೇ ಅಂತ ಅನ್ಬೋದು, ಪರವಾಗಿಲ್ಲ. ಈ ವರ್ಷ ನನ್ನ savings ಇಷ್ಟೇ, ಮೂರು ಸಾವಿರದ ನೂರ ಐವತ್ತು ರೂಪಾಯಿ. ಸ್ವಲ್ಪ ಅಮೌಂಟ್ ಇದ್ದರೆ ನಾನು ಖರ್ಚು ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ಲೆಕ್ಕ ತೊಗೊಳ್ಳೋದಿಲ್ಲ. ಈಗ ನನ್ನ ಕೈಲಿ ಏನಿದೆ ಅದನ್ನು ಮಾತ್ರ ನಾನು ಲೆಕ್ಕ ತೊಗೊಳ್ತಾ ಇದ್ದೀನಿ. ಅದು ತುಂಬ ಖುಷಿನೇ ಇದೆ. ಯಾಕಂದರೆ ಸಮಯದಲ್ಲಿ ನೂರು ರೂಪಾಯಿ ಐವತ್ತು ರೂಪಾಯಿಗೆಲ್ಲ ಎಷ್ಟು ಕಷ್ಟಪಡ್ತೀವಲ್ವ, ಅಂಥದ್ರಲ್ಲಿ ನಂದಲ್ಲ ಅಂತ ಹೇಳಿ ಸೇರಿಸಿಟ್ಟಿರೋದಕ್ಕೆ ಇಷ್ಟು ದುಡ್ಡಾದರೂ ನನ್ನ ಕೈಯಲ್ಲಿದೆ, ಅದು ತುಂಬ ಖುಷಿಯಾಗುತ್ತೆ. ನೀವೆಲ್ಲ ಎಷ್ಟು savings ಮಾಡಿದ್ದೀರಾ ಈಗಲೇ ಲೆಕ್ಕ ಹಾಕಿ ಕಮೆಂಟಲ್ಲಿ ಹಾಕಿ. ತುಂಬ ಜನಕ್ಕೆ ಅದು ಮೋಟಿವೇಟ್ ಆಗುತ್ತೆ. ಇಷ್ಟೊಂದು ಜನ ಸೇರ್ಸೋದಕ್ಕೆ ಶುರು ಮಾಡಿದ್ದೀರಾ, ಅದರಲ್ಲೂ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಂತ ಹೇಳುವಾಗ ತುಂಬಾ ಖುಷಿ ಆಗುತ್ತೆ. ಹೆಣ್ಮಕ್ಳು ಎಷ್ಟು ಬುದ್ಧಿವಂತರು ಅಲ್ವಾ. ನೋಡೋಣ ಏನು ತೊಗೊಳ್ಳೋದು ಅಂತ ಯೋಚನೆ ಮಾಡಿ ತೊಗೊಳ್ತೀನಿ. ಸೀರೆನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದ್ದರೂ ದೇವಿಗೆ ಪೂಜೆಗೆ ಇಡೋದಕ್ಕೆ ಸೀರೆ ಬೇಕೇ ಬೇಕಲ್ವಾ, ನೋಡೋಣ. ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಏನಾದರೂ ಒಂದು ಚೆನ್ನಾಗಿರೋದೊಂದು ಸೀರೆನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಇನ್ನೊಂದು ಸ್ವಲ್ಪ ಜಾಸ್ತಿ ಅಮೌಂಟ್ ಇದ್ದಿದ್ದರೆ ಬೆಳ್ಳಿ ಐಟಮ್ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸದ್ಯಕ್ಕಂತೂ ಆಗಲ್ಲ ಈಗಿರೋ ಖರ್ಚಲ್ಲಿ, ಇನ್ನೇನಾದರೂ ಕೇಳೋಕ್ಕೂ ಆಗಲ್ಲ ಮನೇಲೂ. ಮತ್ತು ನಾನು ಅಷ್ಟೊಂದೇನು ಕೆಲಸನೂ ಮಾಡಿಲ್ಲ, ಸ್ಟಿಚಿಂಗ್ ಕೆಲಸ ಅದೆಲ್ಲ ನಾನು ಕೂಡ ಅಷ್ಟೊಂದೇನು ಮಾಡೂ ಇಲ್ಲ. ನನ್ನ ಹತ್ರನೂ ಯಾವುದೋ ಎಕ್ಸ್ಟ್ರಾ ಅಮೌಂಟ್ ಅಂತ ಇಟ್ಕೊಂಡು ಇಲ್ಲ ತೊಗೊಳೋದಕ್ಕೆ. ಹಾಗಾಗಿ ಈಗ ಈ ವರ್ಷ ಮಾತ್ರ ಸಿಂಪಲ್ಲಾಗಿ ಈ ದುಡ್ಡಿಗೆ ಏನು ಬರುತ್ತೋ ಅದನ್ನು ತೊಗೊಂಡು ಸಿಂಪಲ್ಲಾಗೇ ಹಬ್ಬ ಮಾಡ್ತೀನಿ ಹೊಸ ಮನೆಯಲ್ಲಿ. ಆಗಸ್ಟ್ ಎಂಟನೇ ತಾರೀಕು ಹಬ್ಬ. ಪೂಜೆ ಸಮಯ ಆಗಲಿ, ಪೂಜೆಗೆ ತಯಾರಿ ಆಗಲಿ, ಅಥವಾ ಏನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಇನ್ನೂ ಕೂಡ ಸಾಕಷ್ಟು ವಿಚಾರ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಅತಿ ಮುಖ್ಯವಾಗಿ ಏನೆಲ್ಲ ಬೇಕು, ಇದೇ ಮೊದಲನೇ ವರ್ಷ ಹಬ್ಬ ಮಾಡೋರು ಅಥವಾ ಈಗಾಗಲೇ ಹಬ್ಬ ಮಾಡ್ಕೊಂಡು ಬಂದಿರುವಂಥವ್ರು ದೇವ್ರಿಗೆ ಉಡಿಸೋದಕ್ಕೆ ಸೀರೆ ಬೇಕೇ ಬೇಕು ಅಲ್ವಾ? ಮೊದಲು ಸೀರೆ ತೊಗೋಬೇಕು. ಆಮೇಲೆ ಹೆಣ್ಮಕ್ಳಿಗೆ ಕುಂಕುಮ ಕೊಡೋದಕ್ಕೆ ಬಳೆಗಳಾಗಿರಲಿ ಅಥವಾ ನೀವು ಬೇರೆ ಇನ್ನೇನಾದರೂ ಬಳೆ, ಬ್ಲೌಸ್ ಪೀಸು ಈ ಥರದ್ದೆಲ್ಲ ನೀವೇನು ಪ್ಲ್ಯಾನ್ ಮಾಡ್ಕೊಂಡಿರ್ತೀರ, ನಿಮ್ಮ ಶಕ್ತ್ಯಾನುಸಾರ ಪ್ಲ್ಯಾನ್ ಮಾಡ್ಕೊಳ್ಳಿ. ಪಕ್ಕದ ಮನೆಯವ್ರು ಮಾಡ್ತಾರೆ ಅಂತ ಹೇಳಿ ನಾವು ಮಾಡಬೇಕು ಅಂತ ಆ ಥರ ಎಲ್ಲ ಪೈಪೋಟಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಕೈಲಿ ಎಷ್ಟು ದುಡ್ಡಿದೆಯೋ ಅಷ್ಟರಲ್ಲೇ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ನಾನು ಇದು ಕೊಡಬೇಕಿತ್ತು, ನನ್ನ ಕೈಲಿ ಆಗಲಿಲ್ಲ, ನಾನು ಏನೇನೋ ಅಂದ್ಕೊಂಡೆ, ಆ ಥರ ಮಾಡೋಕ್ಕಾಗಲಿಲ್ಲ ಅಂತೆಲ್ಲ ಮನಸ್ಸಲ್ಲಿ ಕೊರಗಿಟ್ಕೊಳ್ಬೇಡಿ. ಎಷ್ಟು ಮಾಡಿರ್ತೀರೋ ಅಷ್ಟರಲ್ಲೇ ಖುಷಿ ಖುಷಿಯಾಗಿ ನೀವು ಹಬ್ಬ ಮಾಡಿ, ಆ ತಾಯಿ ಸ್ವೀಕರಿಸ್ತಾರೆ. ಮತ್ತು ಏನೆಲ್ಲ ಬೇಕು ಅನ್ನೋದನ್ನು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ದೇವ್ರಿಗೆ ಉಡಿಸೋ ಸೀರೆ ಆಗಿರಲಿ ಅಥವಾ ಚಿನ್ನ ಬೆಳ್ಳಿ ಒಡವೆಗಳು ಏನು ಬೇಕಾದರೂ ತೊಗೋಬೋದು. ಇದು ತುಂಬಾ ಒಳ್ಳೆಯ ಸಮಯ. ಹಾಗೆಯೇ ನೀವು ಅದನ್ನೆಲ್ಲ ತಂದಿಟ್ಕೊಂಡಾದಮೇಲೆ ನಿಮ್ಮ ಪೀರಿಯಡ್ಸ್ ಡೇಟೆಲ್ಲ ನೋಡಿಕೊಂಡು ಫಸ್ಟು ಮನೆ ಕ್ಲೀನ್ ಮಾಡ್ಕೊಳ್ಳಿ. ಕೆಲವರು ನಾವು ಡೇಟೆಲ್ಲ ಮುಗಿಸ್ಕೊಂಡು ಆಮೇಲೆ ತಂದಿಟ್ಕೋತೀವಿ ಅಂತಾರೆ, ಅಥವಾ ಕೆಲವರು ಮನೆ ಕ್ಲೀನ್ ಮಾಡಾದ್ಮೇಲೆ ತಂದಿಟ್ಕೋತೀವಿ ಅಂತಾರೆ. ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಯಾಕಂದರೆ ಈ ಥರ ಫ್ರೀ ಟೈಮಲ್ಲಿ ನಾವು ತಂದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಹಬ್ಬ ಹತ್ತಿರ ಬರ್ತಿದ್ದ ಹಾಗೆ ಬೆಲೆಗಳು ಕೂಡ ಜಾಸ್ತಿ ಆಗುತ್ತೆ, ಮತ್ತು ರಶ್ ಇರುತ್ತೆ, ಏನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಟೈಮ್ ಇರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಥರ ಫ್ರೀ ಟೈಮಲ್ಲಿ ಏನು ಬೇಕೋ ಅದನ್ನು ತಂದಿಟ್ಕೊಳ್ಳಿ. ಅತಿ ಮುಖ್ಯವಾಗಿ ಎಲ್ಲದಕ್ಕಿಂತ ಮೊದಲು ಮನೆಗೆ ರೇಷನ್ ಬೇಕು. ಏನೇನು ಬೇಕು ಆ ರೇಷನ್ ಐಟಮ್ಗಳನ್ನೆಲ್ಲ ಮೊದಲು ತಂದಿಟ್ಕೊಳ್ಳಿ. ಹಬ್ಬದ ಅಡುಗೆಗೂ ಕೂಡ ಏನು ಬೇಕು, ನಿಮ್ಮ ಮನೆಯ ಬಳಕೆಗೆ ಏನು ಬೇಕು ಅದನ್ನೆಲ್ಲ ಲಿಸ್ಟ್ ಮಾಡಿ ಮೊದಲು ತಂದಿಟ್ಕೊಳ್ಳಿ. ನೀವು ಸೀರೆ ತೊಗೊಂಡಾಯಿತು, ಮತ್ತು ಬಳೆಗಳು, ಬ್ಲೌಸ್ ಪೀಸು ಇದು ಏನು ಬೇಕೋ ಅದನ್ನು ತೊಗೊಳ್ಳಿ. ಬರುವಂಥ ಮುತ್ತೈದೆ ಹೆಣ್ಮಕ್ಳಿಗೆ ಬ್ಲೌಸ್ ಪೀಸ್ ಎಲ್ಲ ಕೊಡಲೇಬೇಕು ಅಂತ ಏನಿಲ್ಲ, ನಿಮ್ಮ ಶಕ್ತಿಯನುಸಾರ ಒಬ್ಬರಿಗೆ ಅಥವಾ ಇಬ್ಬರಿಗೆ ಕೊಡ್ಬೋದು. ಮಿಕ್ಕದವರಿಗೆ ಬೇಕಾದರೆ ನೀವು ಫಲ ತಾಂಬೂಲಗಳನ್ನ ಕೊಡ್ಬೋದು. ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ನಿಮ್ಗೆ ಏನು ಬೇಕೋ ಅದನ್ನು ತಂದಿಟ್ಕೊಳ್ಳಿ. ಯಾಕಂದರೆ ಈಗಾಗಲೇ ಹಬ್ಬ ಮಾಡ್ಕೊಂಡು ಹೋಗೋರಿಗೆ ಒಂದು ಐಡಿಯಾ ಇರುತ್ತೆ, ಎಲ್ಲ ತಂದಿಟ್ಕೋತೀರ, ಎಷ್ಟು ಬೇಕು ಏನು ಬೇಕು ಅನ್ನೋದು ಗೊತ್ತಿರುತ್ತೆ. ಇದೇ ಮೊದಲನೇ ಸಲ ಹಬ್ಬ ಮಾಡೋರ್ಗಾದರೆ ಸ್ವಲ್ಪ ಗಡಿಬಿಡಿ ಗಾಬರಿ ಎಲ್ಲ ಇರುತ್ತೆ, ಏನು ತೊಗೋಬೇಕು, ಏನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು ಅನ್ನೋದೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಸುಮ್ಮನೆ ಅದು ಇದು ಅಂತೆಲ್ಲ ಖರ್ಚು ಮಾಡೋಕೆ ಹೋಗ್ಬೇಡಿ. ಪಕ್ಕದ ಮನೆಯವ್ರು ಇದನ್ನೆಲ್ಲ ತೊಗೊಂಡ್ರು ನಾನು ತೊಗೋಬೇಕು ಅಂತೆಲ್ಲ ಹಾಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಸೀರೆ ತೊಗೊಳಕ್ಕೂ ಕೂಡ ಶಕ್ತಿ ಇಲ್ಲ ಅಂತಂದರೆ ಒಂದು ಬ್ಲೌಸ್ ಪೀಸ್ ತೊಗೊಂಬನ್ನಿ, ಅದು ನೀವು ಯೂಸ್ ಮಾಡೋ ಥರ ಇರಬೇಕು. ಸುಮ್ಮನೆ ಏನೋ ಒಂದು ಕಡಿಮೆ ಬೆಲೆದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ದೇವ್ರಿಗಿಟ್ಟಿದ್ದನ್ನು ಯಾವಾಗಲೂ ನಾವು ಉಪಯೋಗಿಸೋ ಥರ ಇರಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಿರೋ ಒಂದು ಬ್ಲೌಸ್ ಪೀಸನ್ನು ಯೆಲ್ಲೋ, ಗ್ರೀನ್, ರೆಡ್ ಈ ಥರ ಕಲರಲ್ಲಿ ಯಾವುದಾದ್ರೂ ಒಂದು ಚೆನ್ನಾಗಿರೋ ಒಂದು ಬ್ಲೌಸ್ ಪೀಸ್ನೇ ತೊಗೊಂಡು ಬಂದು ನೀವು ಆ ದಿನ ಪೂಜೆಗಿಟ್ಟು ಹಬ್ಬ ಮಾಡಿ, ತುಂಬ ಒಳ್ಳೆಯದು. ಮುಂದಿನ ವರ್ಷಕ್ಕೆ ಚೆನ್ನಾಗಿರೋ ರೇಷ್ಮೆ ಸೀರೆನೇ ತೊಗೊಳ್ಳೋಂಥ ಶಕ್ತಿ ಆ ದೇವಿ ನಿಮಗೆ ಕೊಡ್ತಾರೆ. ಇನ್ನು ಸೀರೆನೇ ತೊಗೊಳ್ಳೋರಾದರೆ ಆದಷ್ಟು ಬಾರ್ಡ್ರ್ ಸೀರೆಗಳನ್ನೇ ತೊಗೊಳ್ಳಿ, ಲೈಟ್ ಕಲರ್ ಸ್ಯಾರಿಗಳನ್ನ ತೊಗೊಳ್ಳಿ, ತುಂಬಾ ಒಳ್ಳೆಯದು. ಇನ್ನೇನಾದರೂ ನೀವು ರೇಷ್ಮೆ ಸೀರೆ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ತೊಗೊಳ್ಳಿ. ಇನ್ನೇನಾದರೂ ಬೆಳ್ಳಿ ಐಟಮ್ಗಳೆಲ್ಲ ನೀವು ಸೇವಿಂಗ್ಸ್ ಮಾಡಿರೋ ದುಡ್ಡಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಆಲ್ರೆಡಿ ಏನಾದರೂ ಇದ್ದರೆ ಅಂಥದನ್ನು ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ಎಷ್ಟೇ ಇದ್ರ ಬಗ್ಗೆ ಹೇಳಿದ್ರು ಕೂಡ ಮತ್ತೆ ಮತ್ತೆ ಅದೇ ಕಮೆಂಟ್ಸ್ಗಳೇ ಬರುತ್ತೆ. ಈಗ ನಿಮ್ಮ ಹತ್ರ ಮೊಗಸಿರಿ ಏನಾದರೂ ಚಿಕ್ಕದಾಗಿದೆ, ಇವಾಗ ಬಂದಿರೋ ಥರ ನಾನು ದೊಡ್ಡ ತೊಗೋಬೇಕು, ಕಣ್ಣೆಲ್ಲ ದೊಡ್ಡದಾಗಿರುತ್ತೆ, ಮೂಗು ಚೆನ್ನಾಗಿರುತ್ತೆ, ನನಗೆ ಆ ಥರದ್ದು ಇಷ್ಟ ಅನ್ನೋ ಥರ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ನೀವು ಆಲ್ರೆಡಿ ಏನು ಪೂಜೆ ಮಾಡ್ತಾಯಿದ್ದೀರೋ ಅದರಲ್ಲಿ ಒಂದು ಒಳ್ಳೆ ಎನರ್ಜಿ ಇರುತ್ತೆ, ಅದನ್ನು ಹಾಗೆ ಇದು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಏನಿದೆಯೋ ಅದನ್ನೇ ಇಟ್ಟು ಪೂಜೆ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಏನಾದರೂ ಅದು ಡ್ಯಾಮೇಜ್ ಆಗಿದ್ರೆ ಮಾತ್ರ ಅದನ್ನು ಹಾಕಿ ಹೊಸದು ತೊಗೊಳ್ಳಿ, ಇಲ್ಲದಿದ್ದರೆ ನೀವು ಅದನ್ನೇ ಇಟ್ ಉಪಯೋಗಿಸ್ಕೋಬೋದು. ಇನ್ನು ಬೇರೆ ಬೇರೆ ಬೆಳ್ಳಿ ಐಟಮ್ಗಳೇ ಆಗಿರಲಿ, ದೇವರ ವಿಗ್ರಹನೇ ಆಗಿರಲಿ, ಈಗಿರೋದು ಚಿಕ್ಕದಾಗಿದೆ ಸ್ವಲ್ಪ ದೊಡ್ಡ ತೊಗೊಳ್ಬೇಕು ಅಂಥೇಳಿ ಆಲ್ರೆಡಿ ಇರುವಂಥದ್ದಕ್ಕೇ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏನಿದೆಯೋ ಅದನ್ನೇ ಇಟ್ಕೊಂಡು ಪೂಜೆ ಮಾಡಿ, ಬೇರೆ ಏನಾದರೂ ಹೊಸದನ್ನು ತೊಗೊಳ್ಳೋದಕ್ಕೆ ಟ್ರೈ ಮಾಡಿ. ಇನ್ನು ಮೊದಲನೇ ಸಲ ಪೂಜೆ ಮಾಡೋ ಅಂಥವ್ರಿಗೆ, ಮೊದಲನೇ ಸಲ ವರಮಹಾಲಕ್ಷ್ಮಿ ಹಬ್ಬ ಮಾಡೋ ಅಂಥವ್ರು ಈ ವಸ್ತುಗಳನ್ನ ತೊಗೋಬೇಕು. ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು ಯಾವ್ದ್ಯಾವುದು? ಗೋಮತಿ ಚಕ್ರ, ತಾವರೆ ಬೀಜ, ಶ್ರೀಫಲ, ಲಕ್ಷ್ಮೀ ಕವಡೆ ಇಷ್ಟನ್ನು ತೊಗೋಬೇಕು. ಶ್ರೀಫಲ ಒಂದು ಅಥವಾ ಎರಡು ತೊಗೊಳ್ಳಿ. ಈ ಗೋಮತಿ ಚಕ್ರ ಆರು ತೊಗೋಬೇಕು, ತಾವರೆ ಬೀಜನೂ ಆರು ತೊಗೋಬೇಕು, ಲಕ್ಷ್ಮೀ ಕವಡೆನೂ ಆರು ತೊಗೋಬೇಕು. ಲಕ್ಷ್ಮೀ ಕವಡೆ ವೈಟ್ ಕಲರ್ ಇರುತ್ತೆ, ಅಂದರೆ ಪೂರ್ತಿ ವೈಟ್ ಅಂತಲ್ಲ, ಸ್ವಲ್ಪ ಯೆಲ್ಲೋ ಕಲರ್ ಮಿಕ್ಸಿಂಗ್ ಇರುತ್ತೆ, ಆ ಥರದ್ದು ತೊಗೊಳ್ಳಿ. ಅಥವಾ ಪೂರ್ತಿ ವೈಟ್ ಸಿಕ್ಕಿದ್ರೂ ಕೂಡ ತೊಗೊಳ್ಳಿ. ನಿಮಗೆ ಕೆಲವೊಂದು ಪರ್ಪಲ್ ಕಲರ್ ಇರುತ್ತೆ, ಆ ಥರದನ್ನು ತೊಗೊಳಕ್ಕೆ ಹೋಗಬೇಡಿ. ಇದಿಷ್ಟನ್ನು ತಂದಿಟ್ಕೊಳ್ಳಿ. ಆರು ಆರು ತೊಗೊಂಡ್ರೆ ಸಾಕು, ಆರು ಅಥವಾ ಐದನ್ನು ತೊಗೋಬೇಕು. ಹಾಗೆ ಕಾಯಿನ್ಗಳು, ಐದೈದು ರೂಪಾಯಿ ಕಾಯಿನು, ಇದು ತುಂಬ ಒಳ್ಳೆಯದು. ಇದನ್ನು ಮನೇಲಿ ಇಟ್ಕೊಂಡ್ರೂ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ಪೂಜೆಗೆ ಇಟ್ಟಿರ್ತೀವಿ. ಈ ರೀತಿ ಕಾಯಿನ್ಗಳು, ಚಿಲ್ಲರೆ ಕಾಸನ್ನು ಆದಷ್ಟು ಮನೇಲಿ ಸೇರಿಸಿಡಬೇಕು. ಇದು ಧನವನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಐದೈದು ರೂಪಾಯಿ ಕಾಯಿನು ಮೂವತ್ತ ಮೂರು ಕಾಯಿನ್ಗಳನ್ನ ತಂದಿಟ್ಕೊಳ್ಳಿ, ಅಂದರೆ ಸೇರಿಸಿಟ್ಕೊಳ್ಳಿ. ಆದಷ್ಟು ಇವಾಗಿಂದ ನೀವು ಕಲೆಕ್ಟ್ ಮಾಡೋದಕ್ಕೆ ಶುರು ಮಾಡಿ. ಈಗಾಗಲೇ ಹಬ್ಬ ಮಾಡ್ಕೊಂಡು ಬಂದಿರೋರಿಗೆ ಗೊತ್ತಿರುತ್ತೆ, ಅವರು ಅದನ್ನು ವರ್ಷ ವರ್ಷ ಅದನ್ನೇ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಇದೇ ಮೊದಲನೇ ವರ್ಷ ಮಾಡುವಂಥವ್ರು ಮೂವತ್ತ್ಮೂರು ಕಾಯಿನ್ಗಳನ್ನ ಸೇರಿಸಿಟ್ಕೊಳ್ಳಿ. ಇದಿಷ್ಟನ್ನು ಹಬ್ಬದ ದಿನ ಎಲ್ಲ ಒಂದು ಬಟ್ಲಲ್ಲಿ ಇಡಬೇಕು ಪೂಜೆಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಇನ್ನು ಪೂಜಾ ಸಾಮಗ್ರಿಗಳು, ದೀಪದ ಎಣ್ಣೆ ಆಗಿರಲಿ, ತುಪ್ಪ, ದೀಪದ ಬತ್ತಿ, ಗೆಜ್ಜೆ ವಸ್ತ್ರ, ಊದುಬತ್ತಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಹೀಗೆ ಪ್ರತಿಯೊಂದನ್ನು ಕೂಡ ಏನೇನು ಬೇಕಾಗಿರುತ್ತೋ ಎಲ್ಲನೂ ಒಂದು ಲಿಸ್ಟ್ ಮಾಡಿ ತಂದಿಟ್ಕೊಳ್ಳಿ. ಹಬ್ಬಕ್ಕೆ ಏನೇನು ಬೇಕು ಈ ರೀತಿ ಎಲ್ಲ ಐಟಮ್ಗಳನ್ನ ಕೂಡ ಖರೀದಿ ಮಾಡಿ, ಖುಷಿ ಖುಷಿಯಿಂದ ಖರೀದಿ ಮಾಡಿ. ಇನ್ನೇನಾದರೂ ಬಾಗಿಲಿಗೆ ತೋರಣಗಳೆಲ್ಲ ತೊಗೋಬೇಕು ಹೊಸ ಹೊಸದಾಗಿ ಅಂತ ಇದ್ದರೆ ಆದಷ್ಟು ಈ ಆರ್ಟಿಫಿಷಿಯಲ್ ಫ್ಲವರ್ಸ್ಗೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏನೇ ಆದರೂ ನ್ಯಾಚುರಲ್ ನ್ಯಾಚುರಲ್ಲೇನೆ ಅಲ್ವಾ. ಹಬ್ಬದ ದಿನ ಮಾವಿನ ತೋರಣ ಕಟ್ಟಿದ್ರೆ ಅದ್ರ ಕಳೆನೇ ಬೇರೆ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾಗುತ್ತೆ. ನೀವು ಮನೆಗೆ ಏನು ರೇಷನ್ ತೊಗೊಳ್ತೀರೋ ಅವಾಗ ಅದನ್ನು ಕೂಡ ಸೇರಿಸಿ ತೊಗೊಳ್ಳಿ. ಬಾದಾಮಿ, ಕೆಂಪು ಕಲ್ ಸಕ್ಕರೆ, ಒಣ ಖರ್ಜೂರ, ಏಲಕ್ಕಿ ಕಾಯಿ, ಲವಂಗ ಇದಿಷ್ಟು ಬೇಕಾಗುತ್ತೆ. ಅಂದರೆ ಇದನ್ನು ಕೂಡ ಪೂಜೆ ದಿನ ಒಂದು ಬಟ್ಲಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ನಾವೇನು ಇಡ್ತೀವಲ್ಲ ಅದ್ರ ಜೊತೆ ಇಡಬೇಕಾಗತ್ತೆ. ಹಾಗಾಗಿ ಅದು ಕೂಡ ಬೇಕು. ಮತ್ತು ಈಗ ನೀವು ದೇವರಿಗೆ ಸೀರೆ ತೊಗೊಳ್ತೀರಾ ಅಂತಂದರೆ ಸೀರೆನಲ್ಲಿ ಕೆಲವರು ಬ್ಲೌಸ್ ಪೀಸ್ ಕಟ್ ಮಾಡ್ತಾರೆ, ಕೆಲವರು ಕಟ್ ಮಾಡಲ್ಲ. ಅದು ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಒಬ್ಬರು ಕಟ್ ಮಾಡಿ ಅಂತ ಹೇಳ್ತಾರೆ, ಒಬ್ಬರು ಕಟ್ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ಈಗ ನೀವು ದೇವರಿಗೆ ಉಡಿಸೋದಾದರೆ ಬ್ಲೌಸ್ ಪೀಸ್ನ ಕಟ್ ಮಾಡಿ ಉಡಿಸ್ಬೋದು. ಅಥವಾ ನೀವು ಒಂದು ತಟ್ಟೆನಲ್ಲೇ ಇಡ್ತೀರಾ ಅಂತಂದರೆ ಆ ಸೀರೆ ಜೊತೆಗೆ ಬೇರೆ ಇನ್ನೊಂದು ಬ್ಲೌಸ್ ಪೀಸನ್ನು ಇಟ್ಟು ನೀವು ತಟ್ಟೆನಲ್ಲಿ ಇಡಬೇಕಾಗತ್ತೆ.
ಇಲ್ಲ ಅಂದರೆ ನಾನು ಯಾವಾಗಲೂ ಅಷ್ಟೇ, ಈಗ ಸ್ವಲ್ಪ ಕೆಲವು ವರ್ಷಗಳಿಂದ ಬ್ಲೌಸ್ ಪೀಸನ್ನೇ ಕಳಸಕ್ಕೆ ಉಡಿಸಿ ನಾನು ಪೂಜೆ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ಸೀರೆ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಇಟ್ಟಿರ್ತೀನಿ, ಮತ್ತು ಮಡ್ಲಕ್ಕಿ ಜೊತೆಗೆ ಒಂದು ಬ್ಲೌಸ್ ಪೀಸ್ ಇಟ್ಟಿರ್ತೀನಿ. ಹಾಗಾಗಿ ನೀವು ಇದನ್ನೆಲ್ಲ ಲೆಕ್ಕ ಹಾಕ್ಕೊಂಡು ಪೂಜೆಗೆ ನಿಮಗೆ ಎಷ್ಟು ಬ್ಲೌಸ್ ಪೀಸ್ ಬೇಕಾಗುತ್ತೆ ಅಷ್ಟನ್ನು ನೋಡಿ ತೊಗೊಳ್ಳಿ. ಕಡಿಮೆ ಅಂದರೂ ಮೂರು ಬ್ಲೌಸ್ ಪೀಸ್ ಎಕ್ಸ್ಟ್ರಾ ತೊಗೊಳ್ಳೇಬೇಕಾಗುತ್ತೆ ಹಬ್ಬಕ್ಕೆ. ನಮ್ಮ ಮನೆ ಪೂಜೆಗೇ ಒಂದು ಮೂರು ಬ್ಲೌಸ್ ಪೀಸ್ ಎಕ್ಸ್ಟ್ರಾ ಬೇಕಾಗುತ್ತೆ. ಇನ್ನು ಹೆಣ್ಣು ಮಕ್ಕಳಿಗೆ ಕುಂಕುಮ ಕೊಡೋದಕ್ಕೆ ಅಂತಂದರೆ ನಿಮ್ಮ ಶಕ್ತಿಯನುಸಾರ ಏನು ಬೇಕಾದರೂ ಕೊಡ್ಬೋದು. ನೀವು ಏನು ಬೇಕಾದರೂ ರಿಟರ್ನ್ ಗಿಫ್ಟ್ ಥರನೂ ಕೂಡ ಏನಾದರೂ ಪ್ಲ್ಯಾನ್ ಮಾಡಿ ಕೊಡ್ಬೋದು. ಇಲ್ಲ ಅಂತ ಅನ್ನೋರು ಇಬ್ರಿಗಾದ್ರೂ ಎಲೆ, ಅಡಿಕೆ, ಬಾಳೆಹಣ್ಣು ಎರಡು ಇಡಬೇಕು. ಅದ್ರ ಜೊತೆಗೆ ಒಂದು ತೆಂಗಿನಕಾಯಿ, ಒಂದು ಖರ್ಜೂರ, ಒಂದು ರೂಪಾಯಿ ಕಾಯಿನು, ಮತ್ತು ನಾಲ್ಕು ಬಳೆ, ಒಂದು ಅರಿಶಿನ ಕುಂಕುಮದ ಪ್ಯಾಕೆಟು, ಇದಿಷ್ಟನ್ನು ಇಟ್ಟು ಕುಂಕುಮಕ್ಕೆ ಕೊಡಬೇಕು. ಹೆಣ್ಣು ಮಕ್ಕಳಿಗೆ ಫಸ್ಟು ಅವ್ರನ್ನ ಕರೆದು, ಒಳಗಡೆ ಕರೆದು ಮತ್ತು ಅವರ ಕೈಯಲ್ಲಿ ಹೂವು ಅಕ್ಷತೆಯನ್ನು ಕೊಡಬೇಕು. ಅವರು ದೇವರಿಗೆ ಹಾಕ್ತಾರೆ. ನಿಮ್ಗೆ ತುಂಬ ಹತ್ತಿರದವರಾದರೆ ಕೊಡಿ, ಯಾಕಂದರೆ ಕೆಲವು ಸಲ ಸುಮ್ಮನೆ ಹಾಗೆ ಪರಿಚಯ ಇರೋರ್ನೆಲ್ಲ ಕರೆದಿರ್ತೀವಿ. ಅಂದರೆ ಈಗ ಹಾಲ್ನಲ್ಲಿ ದೇವ್ರನ್ನ ಕೂರಿಸಿದಾಗ ಬಂದ ತಕ್ಷಣ ಎದುರುಗಡೆನೇ ನೋಡ್ತಾರೆ, ಅವರೇ ನಮಸ್ಕಾರ ಮಾಡಿಕೊಂಡು ಹೂವು ಅಕ್ಷತೆ ಎಲ್ಲ ಹಾಕ್ತಾರೆ. ಕೆಲವು ಸಲ ದೇವ್ರ ಮನೆಯಲ್ಲಿ ಲಕ್ಷ್ಮಿನ ಕೂರಿಸಿದಾಗ ಎಲ್ಲರನ್ನೂ ಕರೆದು ದೇವ್ರ ಮನೆ ಹತ್ರ ಬಿಡೋಕ್ಕಾಗಲ್ಲ. ಹಾಗಾಗಿ ನಿಮಗೆ ತುಂಬ ಹತ್ತಿರದವರು, ನಿಮ್ಗೆ ಬೇಕಾಗಿರೋರು ಬಂದಾಗ ಮೊದಲು ಅವ್ರು ಒಳಗಡೆ ಬಂದ ತಕ್ಷಣ ಅವ್ರಿಗೆ ಹೂವು ಅಕ್ಷತೆಯನ್ನು ಕೊಡಿ, ದೇವ್ರಿಗೆ ಹಾಕಿ ನಮಸ್ಕಾರ ಮಾಡಲಿ. ಆಮೇಲೆ ಅವ್ರನ್ನ ಕೂರಿಸಿ ನೀವೇನು ಆ ದಿನ ಸಿಹಿ ಪದಾರ್ಥಗಳು ಏನು ಮಾಡಿರ್ತೀರ, ಕೋಸಂಬರಿ, ಪಾನಕ ಅಥವಾ ಬೇರೆ ಸಿಹಿ ತಿಂಡಿಗಳು ಏನು ಮಾಡಿರ್ತೀರ ಹಬ್ಬದ ದಿನ, ಅದನ್ನು ಅವ್ರಿಗೆ ಮೊದಲು ತಿನ್ನೋಕೆ ಕೊಡಬೇಕು. ಹಬ್ಬದ ದಿನ ತಿನ್ನೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಪಾಯಸನೋ ಪಾನಕನೋ ಏನಾದರೂ ನಿಮ್ಮ ಮನೇಲಿ ತಿಂದೇ ಹೋಗಬೇಕು, ತುಂಬ ಒಳ್ಳೆಯದು ಅದು. ಒಂದು ಇಬ್ರಿಗಾದ್ರೂ ನೀವು ಆ ರೀತಿ ಕೊಡಲೇಬೇಕು. ತಿನ್ನೋಕ್ಕೇನಾದರೂ ಕೊಡಿ. ಆಮೇಲೆ ಅವ್ರೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತಾರೆ. ಆಮೇಲೆ ನೀವು ಈ ರೀತಿ ತಾಂಬೂಲನೆಲ್ಲ ಜೋಡಿಸಿಟ್ಕೊಳ್ಳಿ. ಎರಡು ವೀಳ್ಯದೆಲೆ, ಅಡಿಕೆ, ಎರಡು ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಒಂದು ಖರ್ಜೂರ, ಮತ್ತು ಒಂದು ರೂಪಾಯಿ ಕಾಯಿನು, ನಾಲ್ಕು ಬಳೆ. ಅದ್ರ ಜೊತೆಗೆ ಬೇಕಾದರೆ ನೀವು ಬ್ಲೌಸ್ ಪೀಸನ್ನು ಇಡ್ಬೋದು, ಇಲ್ಲ ಅಂದರೆ ಇಷ್ಟೇ ಸಾಕು. ಅದ್ರ ಜೊತೆಗೆ ಒಂದು ಅರಿಶಿನ ಕುಂಕುಮದ ಪ್ಯಾಕೆಟು, ಇದಿಷ್ಟನ್ನು ಇಟ್ಟು ಅವ್ರಿಗೆ ಮೊದಲು ಅರಿಶಿನ ಕೆನ್ನೆಗೆ ನೀವೇ ಹಚ್ಚಬೇಕು. ಅರಿಶಿನ ಕುಂಕುಮ ಹಚ್ಚಿ ಹೂ ಕೊಡಿ. ಆಮೇಲೆ ಅವ್ರಿಗೆ ಈ ಫಲತಾಂಬೂಲನ ಅವ್ರ ಮಡ್ಲೊಳಗಡೆನೆ ಇಡಿ ಇಡಬೇಕು. ಮಡ್ಲು ಹಿಡ್ಕೊಂಡು ಅದನ್ನು ಹಾಕಿಸ್ಕೋಬೇಕು, ಮಡ್ಲೊಳಗಡೆ ಹಾಕಿಸ್ಕೋಬೇಕು. ಈ ಥರ ಅವ್ರಿಗೆ ಫಲತಾಂಬೂಲ ಎಲ್ಲ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಇದು ಮ ಒಂದು ಇಬ್ರಿಗಾದ್ರೂ ಯಥಾಶಕ್ತಿ ಮಾಡಿ. ಇಬ್ರಿಗಾಗಲಿ ಅಂದರೆ ಒಬ್ರಿಗಾದ್ರೂ ಈ ರೀತಿ ಕೊಡಿ. ಮಿಕ್ಕದವ್ರಿಗೆ ಬೇಕಾದರೆ ನಿಮ್ಮ ಇಷ್ಟ, ಎಲೆ ಅಡಿಕೆ ಬಾಳೆಹಣ್ಣನ್ನು ಕೊಡ್ಬೋದು. ಆದಷ್ಟು ತಾಂಬೂಲಗಳನ್ನ ಕೊಡುವಾಗ ಜೋಡಿ ಬಾಳೆಹಣ್ಣು ಕೊಡೋದು ಒಳ್ಳೆಯದು ಅಂತ ಹೇಳ್ತಾರೆ. ಯಥಾಶಕ್ತಿ ಕೊಡಿ, ಎಲ್ರಿಗೂ ಕೊಡೋಕ್ಕಾಗಲ್ಲ ಅಂತ ಅನ್ನೋರು ಇಬ್ರಿಗಾಗಲಿ ಐದು ಜನಕ್ಕಾಗಲಿ ಆ ರೀತಿ ಕೊಡಿ. ಎಲೆ ಅಡಿಕೆ ಜೊತೆಗೆ ಎರಡು ಬಾಳೆಹಣ್ಣನ್ನು ಇಟ್ಟು ಕೊಡಿ. ಅಥವಾ ನೀವೇನಾದರೂ ಒಂದೇ ಬಾಳೆಹಣ್ಣು ಇಡೋ ಥರ ಆದರೆ ಅದ್ರ ಜೊತೆಗೆ ಒಂದು ಖರ್ಜೂರನೋ ಅಥವಾ ಯಾವುದಾದ್ರೂ ಒಂದು ಹಣ್ಣು ಅಥವಾ ಯಾವುದಾದ್ರೂ ಒಂದು ಡ್ರೈ ಫ್ರೂಟ್ಸು ಆ ಥರ ಜೊತೆಗಿಟ್ಟು ಕೊಡಿ, ತುಂಬ ಒಳ್ಳೆಯದು. ಈ ರೀತಿ ತಾಂಬೂಲಗಳನ್ನು ಕೊಡಬೇಕು ಹೆಣ್ಮಕ್ಳು ಮನೆಗೆ ಬಂದಾಗ. ಇನ್ನು ಪುಟ್ಟ ಮಕ್ಕಳೇನಾದರೂ ಬರೋ ಥರ ಇದ್ದರೆ, ನಿಮಗೆ ಮುಂಚೆನೇ ಗೊತ್ತಿದ್ದರೆ ಅವ್ರಿಗೆ ಇಷ್ಟ ಆಗುವಂಥ ವಸ್ತುಗಳನ್ನ ತಂದಿಟ್ಕೊಳ್ಳಿ. ಬಳೆ, ಸರ, ಕ್ಲಿಪ್ಗಳಾಗಿರಲಿ, ಮೆಹಂದಿ ಕೋನ್ ಆಗಿರಲಿ, ಪರ್ಸು, ಜಾಮೆಟ್ರಿ ಬಾಕ್ಸು, ಈ ಥರ ಪುಟ್ಟ ಪುಟ್ಟ ಹೆಣ್ಮಕ್ಳು ಏನೆಲ್ಲ ನೋಡಿದ ತಕ್ಷಣ ಇಷ್ಟಪಡ್ತಾರೆ ಅಂಥದ್ದನ್ನು ತಂದಿಟ್ಕೊಂಡಿರಿ. ತಾಂಬೂಲದ ಜೊತೆ ಅವ್ರಿಗೂ ಅದನ್ನು ಕೊಡೋದ್ರಿಂದ ತುಂಬ ಖುಷಿ ಪಡ್ತಾರೆ. ಮನೆಗೆ ಈ ರೀತಿ ಕ ಪುಟ್ಟ ಮಕ್ಕಳು ಬಂದು ಅವರು ಖುಷಿ ಖುಷಿಯಿಂದ ನಾವು ಏನು ಕೊಡ್ತೀವೋ ಅದನ್ನು ತೊಗೊಂಡು ಅದನ್ನು ತಿಂದು ಹೋದರೆ ಅದು ತುಂಬಾ ಒಳ್ಳೆಯದು.
ಹಾಗಾಗಿ ಹೇಳ್ತಾ ಇದ್ದೀನಿ, ಆಕಸ್ಮಿಕವಾಗಿ ಬಂದರೆ ಏನೂ ಮಾಡೋಕ್ಕಾಗಲ್ಲ. ನಿಮಗೆ ಗೊತ್ತಿರೋರು ಯಾರಾದರೂ ಬರ್ತಾರೆ ಅಂತ ಗೊತ್ತಿದ್ದರೆ ಈ ರೀತಿ ತಂದಿಟ್ಕೊಂಡು ಆ ಮಕ್ಳಿಗೂ ಕೂಡ ಕೊಡ್ಬೋದು, ತುಂಬಾ ಒಳ್ಳೆಯದು. ಇನ್ನು ಗಂಡು ಮಕ್ಕಳೇನಾದರೂ ಜೊತೇಲಿ ಬಂದರೆ ಅವರನ್ನು ಮಾತ್ರ ಹಾಗೆ ಕಳಿಸ್ಬೇಡಿ, ನಾರಾಯಣ ಸ್ವರೂಪ ಅಲ್ವಾ, ಅವರನ್ನು ಕೂಡ ಹಾಗೆ ಕಳ್ಸೋಕೆ ಹೋಗಬೇಡಿ. ಆ ಮಕ್ಕಳಿಗೆ ತಿಂಡಿ ತಿನ್ನೋದಕ್ಕೆ ಏನಾದರೂ ಕೊಡಿ, ಏನಾದರೂ ಮಾಡಿರ್ತೀರ, ನಿನಗೆ ಇಷ್ಟ ಆಗಿರೋದು ಏನು ಬೇಕೋ ಅದನ್ನು ತಗೋ ಅಂತ ಹೇಳಿ ಕೊಡಿ. ಹಣ್ಣಾಗಲಿ ಸ್ವೀಟ್ ಆಗಲಿ ಏನು ಬೇಕೋ ಆ ಮಗು ತೊಗೊಂಡು ತಿನ್ನಲಿ. ಮತ್ತು ಆ ಮಗುಗೂ ಕೂಡ ತಾಂಬೂಲ ಕೊಟ್ಟು ಕಳಿಸಿ. ಗಂಡು ಮಕ್ಕಳು ಅವ್ರಿಗೇನು ಕೊಡೋದು ಅಂತ ಹೇಳಿ ಹಾಗೆ ಕಳ್ಸೋಕೆ ಹೋಗ್ಬೇಡಿ. ಪುಟ್ಟ ಮಕ್ಕಳೇನಾದರೂ ತಾಯಿದಿರ ಜೊತೆ ಬಂದರೆ ಅವ್ರಿಗೂ ಕೂಡ ಕೊಟ್ಟು ಕಳಿಸಿ. ಈ ರೀತಿ ಹಬ್ಬದ ತಯಾರಿಗಳನ್ನ ಮಾಡ್ಕೊಳ್ಳಿ. ಇನ್ನೂ ಸಾಕಷ್ಟು ವಿಚಾರಗಳನ್ನ ತಿಳಿಸೋದಿದೆ, ಇನ್ನು ಮರಿಬೇಡಿ. ನೀವೆಲ್ಲ ಎಷ್ಟೆಷ್ಟು ಅಮೌಂಟ್ ಸೇವಿಂಗ್ಸ್ ಮಾಡಿದರೆ ನನ್ನ ಕಮೆಂಟ್ಸಲ್ಲಿ ತಿಳಿಸಿ. ತುಂಬ ಜನಕ್ಕೆ ಅದು ಮೋಟಿವೇಶನ್ ಆಗುತ್ತೆ. ವರ್ಷದಿಂದ ವರ್ಷಕ್ಕೆ ಈ ರೀತಿ ಸೇವಿಂಗ್ಸ್ ಮಾಡೋ ಸಂಖ್ಯೆನೂ ಹೆಚ್ಚಾಗಲಿ. ಖುಷಿ ಖುಷಿಯಿಂದ ಎಲ್ಲರೂ ಹಬ್ಬ ಮಾಡಿ. ಮತ್ತೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಸಾಲ ಮಾಡಿ ಮಾತ್ರ ಹಬ್ಬ ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ನಾನು ಇನ್ನೂ ಏನೋ ಗ್ರ್ಯಾಂಡಾಗಿ ಮಾಡಬೇಕು ಅಂದ್ಕೊಂಡಿದ್ದೆ, ನನಗೆ ಈ ವರ್ಷ ಆಗಲೇ ಇಲ್ಲ ಅಂತೆಲ್ಲ ಮನಸ್ಸಲ್ಲಿ ಕೊರಗಿಟ್ಕೊಳಕ್ಕೆ ಹೋಗ್ಬೇಡಿ. ಏನಿದೆಯೋ ಅದರಲ್ಲಿ ತುಂಬ ಖುಷಿ ಖುಷಿಯಿಂದ ನಗನಗತಾ ಹಬ್ಬ ಮಾಡಿ. ನೀವು ಕೂಡ ಚೆನ್ನಾಗಿ ರೆಡಿಯಾಗಿರಿ. ಬೆಳಗ್ಗೆ ರೇಷ್ಮೆ ಸೀರೆ ಉಟ್ಕೊಂಡು ಪೂಜೆ ಮಾಡಿ. ಸಂಜೆ ಬೇಕಾದರೆ ನಿಮ್ಮಿಷ್ಟದ ಸೀರೆ ಯಾವುದಾದ್ರೂ ಹಬ್ಬಕ್ಕೆ ಉಟ್ಕೋಬೇಕು ಅಂತ ತೊಗೊಂಡು ಇರ್ತೀರಾ ಅಂದರೆ ಅದನ್ನು ಹಾಕ್ಕೊಂಡು ನೀವು ಸಂಜೆಗೆ ಬೇಕಾದರೆ ನೀವು ಚೆನ್ನಾಗಿ ರೆಡಿ ಆಗ್ಬೋದು. ಆದರೆ ಬೆಳಗ್ಗೆ ಮಾತ್ರ ಆದಷ್ಟು ರೇಷ್ಮೆ ಸೀರೆ, ಹಳೇದಾಗಿದ್ರೂ ಪರವಾಗಿಲ್ಲ, ರೇಷ್ಮೆ ಸೀರೆ ಉಟ್ಕೊಳ್ಳಿ. ಇಲ್ಲ ಅನ್ನೋರು ಒಂದೊಳ್ಳೆ ಕಾಟನ್ ಸೀರೆನೋ ಒಂದು ಒಳ್ಳೆ ಬಾರ್ಡ್ರ್ ಸೀರೆನೋ ಬೆಳಗ್ಗೆ ಉಟ್ಕೊಂಡೇ ಪೂಜೆ ಮಾಡಬೇಕು. ಬೆಳಗ್ಗೆ ಎಲ್ಲ ರೆಡಿ ಮಾಡೋಷ್ಟರಲ್ಲಿ ಸಾಕಾಗೋಗ್ಬಿಡುತ್ತೆ, ತುಂಬಾ ಗಡಿಬಿಡಿ ಇದೆ ಅಂಥೇಳಿ ದಯವಿಟ್ಟು ಹೆಂಗಂದ್ರೆ ಹಂಗೆಲ್ಲ ರೆಡಿ ಆಗಿರ್ಬೇಡಿ. ಬೆಳಗಿನ ಪೂಜೆನೇ ತುಂಬ ಮುಖ್ಯ ಹೇಳ್ತಾ ಇದ್ದೀನಿ. ಬೆಳಗಿನ ಮುಹೂರ್ತ, ಶುಭ ಮುಹೂರ್ತದಲ್ಲಿ ಬೆಳಗ್ಗೆ ನಾವೇನು ಪೂಜೆ ಮಾಡ್ತೀವೋ ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಅದು ತುಂಬ ಶ್ರೇಷ್ಠವಾದ ಪೂಜೆ. ಸಂಜೆಗೆ ಏನಂದರೆ ಸುಮ್ಮನೆ ಹಾಗೆ ನಾರ್ಮಲಾಗಿ ರೆಡಿಯಾಗಿ ದೀಪ ಹಚ್ಚಿರ್ತೀವಿ, ಮುತ್ತೈದೆಯರೆಲ್ಲ ಮನೆಗೆ ಬರ್ತಾರೆ, ಕುಂಕುಮ ಕೊಡ್ತೀವಿ, ಅದಕ್ಕೋಸ್ಕರ ಚೆನ್ನಾಗಿ ರೆಡಿಯಾಗಿರಬೇಕು, ರೆಡಿ ಆಗ್ತೀವಿ. ಆದರೆ ಬೆಳಗಿನ ಪೂಜೆ ತುಂಬಾ ಮುಖ್ಯ. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ನೀವು ಪೂಜೆ ಮಾಡಬೇಕು. ಇನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಮಂತ್ರ ಸಹಿತ ಪೂಜೆ ಮಾಡೋದು ಮತ್ತು ಕಳಸದ ಅಲಂಕಾರ ಎಲ್ಲನೂ ಕೂಡ ಪ್ರತಿಯೊಂದನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋಗೆ ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?